ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ಮಧುರೈನ ಮಾಲಾ ರವಿಶಂಕರ್. ನಾನು 1991ರಿಂದ ಧರ್ಮದಲ್ಲಿದ್ದೇನೆ. ಧರ್ಮಕ್ಕೆ ಬಂದಾಗಿನಿಂದ ನನ್ನೊಳಗೆ ಬಹಳಷ್ಟು ಬದಲಾವಣೆಗಳು ಸಂಭವಿಸಿವೆ. ಈ ಮೊದಲು ಯಾವುದಾದರೂ ಅಹಿತಕರ ಘಟನೆಯಾದ ನಂತರ ಬಹಳ ಸಮಯದವರೆಗೂ ನಾನು ದುಃಖದ ಸ್ಥಿತಿಯಲ್ಲಿರುತ್ತಿದ್ದೆ. ಈಗ ನಾನು ಅದರಿಂದ ಸ್ಪಷ್ಟವಾಗಿ ಕೂಡಲೇ ಹೊರಬರುತ್ತೇನೆ. ಯಾವುದೇ ಕ್ಯಾರಿ ಓವರ್ ಇಲ್ಲ. ಪ್ರಸ್ತುತ ನಾನು ಘಾಸಿಗೊಳ್ಳುವುದಿಲ್ಲ, ಏಕೆಂದರೆ ಯಾರೊಬ್ಬರೂ ವೈಯಕ್ತಿಕವಾಗಿ ನನ್ನ ಘಾಸಿಗೆ ಕಾರಣರಲ್ಲ ಎಂಬುದನ್ನು ಅರಿಯಲು ಸಾಧ್ಯವಾಗಿದೆ. ಅದು ನನಗೆ ಚಾರ್ಜ್ ಇಲ್ಲದ ಸ್ಥಿತಿಯನ್ನು ಕೊಟ್ಟಿದೆ. ಇತ್ತೀಚೆಗೆ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸಿದ ನಂತರ ಅಂತರಂಗ ಸಂಭಾಷಣೆ ಇಲ್ಲದ ಸ್ಥಿತಿಯನ್ನು ಪಡೆದುಕೊಂಡಿರುವುದನ್ನು ಗಮನಿಸಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಮೊದಲಿನಂತೆ ಅನಗತ್ಯ ಆಲೋಚನೆಗಳಿಂದ ನಾನು ತುಂಬಿಲ್ಲ. ಇದು ಒಬ್ಬರು ಅವರೇ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇದು ಸಂಪೂರ್ಣವಾಗಿ ನಮಗೆ ಕರುಣಿಸಿದ ಕರುಣಾಮಯಿ ದೇವರ ಅನುಗ್ರಹ. ಆದುದರಿಂದ ನಾನು ಸಂಪೂರ್ಣ ನಿಶಬ್ದತೆಯ ಸ್ಥಿತಿಯನ್ನು ತಲುಪಿದ್ದೇನೆ. ಇದು ನನ್ನ ವೃತ್ತಿ ಜೀವನದಲ್ಲಿ ಗಣನೀಯ ಕೆಲಸವನ್ನು ಮಾಡಲು ಈ ಸಂರಕ್ಷಿಸಲಾದ ಪ್ರಾಣಶಕ್ತಿಯು ಸಹಾಯ ಮಾಡುತ್ತದೆ. ನಾನು ವೃತ್ತಿಯಲ್ಲಿ ಗಣಿತದ ಪ್ರೊಫೆಸರ್ ಆಗಿದ್ದೇನೆ. ನಾನು ವರ್ತಮಾನದಲ್ಲಿ ಜೀವಿಸುತ್ತಿದ್ದೇನೆ. ನಿಯಮಿತವಾಗಿ ಬೆಳಗಿನ ಕಾನ್ಫರೆನ್ಸ್ಗಳಲ್ಲಿ ಭಾಗವಹಿಸಿದ ನಂತರ ಜೀವನದ ಬಗೆಗಿನ ನನ್ನ ಅಭಿಪ್ರಾಯವು ಬದಲಾಗಿದೆ. ಯಾವುದೇ ಸನ್ನಿವೇಶದಲ್ಲಿ ನಾನಿರುವ ಬಗೆಯನ್ನು ನೋಡಿ ನನ್ನ ವಿದ್ಯಾರ್ಥಿಗಳು ವಿಸ್ಮಯಗೊಳ್ಳುತ್ತಾರೆ. ನಾನೀಗ ನನ್ನೊಳಗಿನಿಂದ ಹೊರಬರಲು ಹಾಗೂ ನನ್ನನ್ನು ನಾನು ನೋಡಿಕೊಳ್ಳಲು ಸಾಧ್ಯವಾಗಿದೆ. ಇದೊಂದು ಅದ್ಭುತವಾದ ಅನುಭವ. ಇಂದು ನಾನು ಇಡೀ ದಿನ ನನ್ನ ಸುತ್ತಲೂ ಶ್ರೀ ಅಮ್ಮ ಭಗವಾನರ ಉಪಸ್ಥಿತಿಯನ್ನು ಅನುಭವಿಸಲು ಸಾಧ್ಯವಾಗಿದೆ. ಈ ಮೊದಲು ನನಗೇನಾದರೂ ಬೇಕಾದರೆ ನಾನು ಭಗವಾನರನ್ನು ಕೇಳುತ್ತಿದ್ದೆ. ಪ್ರಸ್ತುತ ನಾನು ಕೇಳದೆಯೇ ಎಲ್ಲವನ್ನೂ ನಾನು ಪಡೆದುಕೊಳ್ಳುತ್ತಿದ್ದೇನೆ. ಎಲ್ಲವೂ ಸ್ವಯಂಚಾಲಿತವಾಗಿದೆ. ಹಲವಾರು ಬಾರಿ ಆನಂದ ಸೋಮ ದೀಕ್ಷೆಯಲ್ಲಿ ಭಾಗವಹಿಸಿದ ನಂತರ ನಾನು ಈಗ ಕಾರಣರಹಿತ ಪ್ರೀತಿ ಮತ್ತು ಕಾರಣರಹಿತ ಆನಂದದ ಸ್ಥಿತಿಯಲ್ಲಿದ್ದೇನೆ. ನಾನೀಗ ಯಾವಾಗಲೂ ಪರಮಾನಂದದ ಸ್ಥಿತಿಯಲ್ಲಿದ್ದೇನೆ. ಇದು ನನಗೆ ಅಂತರಂಗದಲ್ಲಿ ಅದ್ಭುತವಾದ ಶಾಂತಿಯನ್ನು ಕೊಟ್ಟಿದೆ. ಭಗವತ್ ಧರ್ಮವು ನನ್ನೊಳಗೆ ಕರುಣೆಯನ್ನು ತುಂಬಿಸಿದೆ. ಅದರಲ್ಲೂ ನನ್ನ ವಿದ್ಯಾರ್ಥಿಗಳ ಬಗ್ಗೆ ಇದು ನನ್ನ ಸುತ್ತಲಿನ ಎಲ್ಲರೊಂದಿಗೆ ನನ್ನ ಬಂಧವನ್ನು ಬಲಗೊಳಿಸಿದೆ. ಯಾರೂ ನೋಡುವವರಿಲ್ಲ, ನೋಡುವುದು ಮತ್ತು ನೋಡಿದ್ದು ಎಲ್ಲವೂ ಒಂದೇ ಎಂಬುದನ್ನು ನಾನು ಸ್ಪಷ್ಟವಾಗಿ ಅನುಭವಿಸುತ್ತಿದ್ದೇನೆ.
ಹಾಗೂ ಯಾವುದೇ ವ್ಯಕ್ತಿಯೂ ಇಲ್ಲ, ಎಲ್ಲವೂ ಅವಲಂಬಿತವಾಗಿ ಉದ್ಭವಿಸುತ್ತದೆ ಮತ್ತು ಅವಲಂಬಿತವಾಗಿ ಇಲ್ಲವಾಗುವ ವ್ಯಕ್ತಿತ್ವಗಳು ಮಾತ್ರವಿದೆ ಎಂಬುದನ್ನು ನೋಡುತ್ತಿದ್ದೇನೆ. ಎಲ್ಲವೂ ಒಂದು ಪ್ರಕ್ರಿಯೆ. ಇಂತಹ ಅದ್ಭುತವಾದ ಅಂತರಂಗ ಸ್ಥಿತಿಯನ್ನು ನನಗೆ ಆಶೀರ್ವದಿಸಿರುವುದಕ್ಕೆ ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಅಪಾರವಾಗಿ ಕೃತಜ್ಞಳಾಗಿದ್ದೇನೆ.